ಭಟ್ಕಳದ ಶ್ರೀ ಶೇಡಬರಿ ಜಟಕ ಮಹಾಸತಿ ದೇವಸ್ಥಾನದ ಕಳ್ಳತನ ಪ್ರಕರಣವನ್ನು ಭೇದಿಸಿದ ಭಟ್ಕಳ ಗ್ರಾಮೀಣ ಠಾಣೆಯ ಪೊಲೀಸರು 24 ಗಂಟೆಯೊಳಗಾಗಿ ಆರೋಪಿಗಳನ್ನು ಹೆಡೆಮುರಿ ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಮೀರ್ ಹಸನ್ ಬ್ಯಾರಿ, ಮೊಹಮ್ಮದ್ ಇಮ್ರಾನ್, ಅಬ್ದುಲ್ ಗಫರ್ ಬಂಧಿತ ಆರೋಪಿಗಳು. ಸೋಮವಾರ ತಡರಾತ್ರಿ ದೇವಸ್ಥಾನಕ್ಕೆ ಬಂದ ಆರೋಪಿಗಳು ಸಿಸಿಟಿವಿ ಕ್ಯಾಮೆರಾಗಳಿಗೆ ಬಟ್ಟೆ ಹಾಗೂ ನೀರಿನ ಲೋಟ ಮುಚ್ಚಿ ಹುಂಡಿಯಲ್ಲಿದ್ದ ಹಣವನ್ನು ಕದ್ದು ಪರಾರಿಯಾಗಿದ್ದರು. ಈ ಬಗ್ಗೆ ದೇವಸ್ಥಾನದ ಅಧ್ಯಕ್ಷರು ಗ್ರಾಮೀಣ ಠಾಣೆಗೆ ದೂರು ನೀಡಿದ್ದರು. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ್ದರು. ಇನ್ನು ತನಿಖೆ ವೇಳೆ ದೇವಸ್ಥಾನದ ಬಳಿ ಚಪ್ಪಲಿ ಗುರುತು ಪತ್ತೆಯಾಗಿದ್ದು, ಕೆಲ ಅನುಮಾನಾಸ್ಪದ ವ್ಯಕ್ತಿಗಳನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಿ ಅವರ ಬೆರಳಚ್ಚುಗಳನ್ನು ಪೊಲೀಸರು ಸಂಗ್ರಹಿಸಿದ್ದರು. ಬಳಿಕ ಅದರಲ್ಲಿ ಓರ್ವನ ಬೆರಳಚ್ಚು ಹೊಂದಾಣಿಕೆಯಾಗಿದ್ದು, ತಕ್ಷಣ ಕಾರ್ಯಪ್ರವೃತ್ತರಾದ ಪೊಲೀಸರು ಆತನ ಮನೆಗೆ ತೆರಳಿದ್ದಾರೆ. ಆದರೆ ಅಷ್ಟರೊಳಗಾಗಲೇ ಆರೋಪಿಗಳು ಮನೆಯಿಂದ ಕಾಲ್ಕಿತ್ತಿದ್ದರು. ದೇವಸ್ಥಾನದ ಬಳಿ ಸಿಕ್ಕ ಚಪ್ಪಲಿ ಅಚ್ಚಿಗೂ ಆರೋಪಿ ಬಳಸುತ್ತಿದ್ದ ಚಪ್ಪಲಿಗೆ ಹೊಂದಾಣಿಕೆಯಾಗಿತ್ತು. ನಂತರ ಗ್ರಾಮೀಣ ಠಾಣೆಯ ಸಿಪಿಐ ಮಂಜುನಾಥ್ ಲಿಂಗಾರೆಡ್ಡಿ ನೇತೃತ್ವದ ತಂಡ ಚುರುಕು ಕಾರ್ಯಾಚರಣೆ ನಡೆಸಿ ಇಬ್ಬರು ಆರೋಪಿಗಳನ್ನು ಘಟನೆ ನಡೆದ 24 ಗಂಟೆಯ ಒಳಗಾಗಿ ಪತ್ತೆ ಹಚ್ಚಿ ಕಂಬಿ ಹಿಂದೆ ತಳ್ಳಿದ್ದಾರೆ. ಕಳವು ಮಾಡಿದ ಕಾಣಿಕೆ ಹುಂಡಿಯ ಹಣ, ಕೃತ್ಯಕ್ಕೆ ಬಳಸಿದ 2 ಬೈಕ್ ಸೇರಿ ಒಟ್ಟು 1,80,000 ಮೌಲ್ಯದ ಸ್ವತ್ತನ್ನು ಆರಕ್ಷಕರು ವಶಪಡಿಸಿದ್ದಾರೆ. ವಿಚಾರಣೆ ವೇಳೆ ಬಂಧಿತ ಆರೋಪಿಗಳ ವಿರುದ್ಧ ಬನವಾಸಿಯಲ್ಲಿಯೂ ಪ್ರಕರಣ ದಾಖಲಾಗಿರುವುದು ಬೆಳಕಿಗೆ ಬಂದಿದೆ. ಈ ಪ್ರಕರಣ ಸೇರಿದಂತೆ ಒಟ್ಟು 6 ತಿಂಗಳ ಅವಧಿಯಲ್ಲಿ ನಡೆದ 3 ದೇವಸ್ಥಾನ ಕಳ್ಳತನ ಪ್ರಕರಣಗಳ ಪೈಕಿ 3 ಪ್ರಕರಣಗಳನ್ನು ಭೇದಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ.
ನಮ್ಮದು ಶ್ರೀ ಹೆಬ್ಳೆ ಗ್ರಾಮದಲ್ಲಿರುವಂಥ ಶ್ರೀ ಶ್ರೀ ಶೇಡಬರಿ ಜಟಿಕಾ ಮಹಾಸತಿ ದೇವಸ್ಥಾನ ಮತ್ತು ಶ್ರೀ ಅರಿಕಲ ಜಟಿಕೇಶ್ವರ ದೇವಸ್ಥಾನದ ಹುಂಡಿಯ ಕಳ್ಳತನ ಆಗಿತ್ತು. ಕಳ್ಳತನವಾದಾಗ ನಮಗೆ ಬೆಳಿಗ್ಗೆ 6:30ಕ್ಕೆ ಸುದ್ದಿ ಸಿಕ್ತು. ಅರ್ಚಕರು ನಮಗೆ ಫೋನ್ ಮಾಡಿ ಹೇಳಿದರು, ದೇವಸ್ಥಾನದ ಕಳವಾಗಿದೆ ಅಂತೇಳಿ. ನಾನು ಆ ಸ್ಪಾಟಿಗೆ ಹೋದಾಗ ಅಲ್ಲಿ ಆ ಹುಂಡಿ ಡಬ್ಬವನ್ನು ಕಳ್ಳರು ಎತ್ಕೊಂಡು ಹೋಗಿದ್ದರು ಮತ್ತು ಬೀಗವನ್ನು ಮುರಿದಿದ್ರು. ನಾವು ಆವಾಗ ಕೂಡಲೇ ಇನ್ಸ್ಪೆಕ್ಟ್ರ್ ರೆಡ್ಡಿ ಸಾಹೇಬರಿಗೆ ನಾವು ಕಾಂಟ್ಯಾಕ್ಟ್ ಮಾಡಿದೆ. ಸರ್, ಹೀಗಾಗಿದೆ, ದೇವಸ್ಥಾನದಲ್ಲಿ ಕಳ್ಳತನ ಆಗಿದೆ ಅಂತ ಹೇಳಿದೆ. ಕೂಡಲೇ ಅವ್ರ ಕಡೆಗೆ ನನಗೆ ಪೊಲೀಸ್ ಫೋರ್ಸನ್ನೆಲ್ಲ ಕಳಿಸ್ಕೊಟ್ಟು ಪಂಚನಾಮೆ ಎಲ್ಲ ಮಾಡಿಸಿ ಮತ್ತು PSIಗಳು, ಡಾಗ್ ಸ್ಕ್ವಾಡು ಮತ್ತು ಫಿಂಗರ್ ಪ್ರಿಂಟ್ ಇದಕ್ಕೆ ಎಲ್ಲ ಅಧಿಕಾರಿಗಳನ್ನು ಒಂದು ಮಧ್ಯಾಹ್ನದೊಳಗೆ ಎಲ್ಲರನ್ನು ಕರೆಸಿ ಪಂಚನಾಮೆಗಳನ್ನು ಮಾಡಿ ಇದು ಮಾಡಿದರು. ಆದರೆ ಇವತ್ತು ನಮಗೆ ಬೆಳಿಗ್ಗೆನೇ ಸುದ್ದಿ ಕೊಟ್ಟರು, ನಾವು ಕಳ್ಳರನ್ನು ಹಿಡಿದಿದ್ದೇವೆ ಅಂಥೇಳಿ. ಅವರಿಗೆ ಅದಕ್ಕಾಗಿ ನಾವು ಅವರಿಗೆ ನಮ್ಮ ಗ್ರಾಮದ ವತಿಯಿಂದಲೂ ನಮ್ಮ ದೇವಸ್ಥಾನದ ಕಮಿಟಿ ವತಿಯಿಂದಲೂ ಅವರಿಗೆ ಧನ್ಯವಾದವನ್ನು ಅರ್ಪಿಸ್ತೇವೆ.